ಸರ್ ನಮಸ್ಕಾರ.
ನಮಸ್ತೆ.
ಸೇರಿಸ್ಬೇಕು ಅಂದರೆ ಏನು ಪ್ರೊಸೀಜರ್ ಸರ್?
ಹ್ಞೂ ನಮ್ಮದು ಲಗ್ಗೆರೆಯಲ್ಲಿ ಇರೋದಾದರೆ ನೀವು ಪೊಲೀಸ್ ಲೆಟ್ರ್ ತಂದರೆ ಸಾಕು, ಅನಾಥರು ಅಂತ.
ಹಾಂ, ಓಕೆ.
ಹ್ಞೂ
ಇದು ದುಡ್ಡು ಕಟ್ಟೋದು ಆ ಥರ ಏನೋ ಇರುತ್ತಾ?
ಆ ಥರದ್ದು ಯಾವುದು ನಮ್ಮ ಹತ್ರ ಇರೋಲ್ಲ. ಅದು ಅವೆಲ್ಲ ನಾಗರಬಾವಿ ಕಡೆ ಇದ್ದಾವೆ.
ಹಾಂ ಹಾಂ, ನಾಗರಬಾವಿ ಕಡೆ.
ಹೌದು ಹೌದು ಹೌದು.
ನಿಮ್ಮದಿಲ್ಲ ಸರ್ ಆ ಥರ?
ಇಲ್ಲ, ನಮ್ದು ಯಾವುದು ಇಲ್ಲ.
ಅಂದರೆ ಫ್ರೀ ಅಂದರೆ ಈಗ ಅವ್ರಿಗೆ ಅಂದರೆ ನಮ್ಮ ಅತ್ತೆಯವ್ರು ಅವರು,
ಹ್ಞೂ ಅತ್ತೆ ಅಂದರೆ
ನಮ್ಮ ಅತ್ತೆಯವರು, ನಾವು ಅವ್ರ ಮಗಳನ್ನ ಕೊ
ಅದು ನಿಮ್ಮ ಹಾಂ ಮಕ್ಕಳಿದ್ದಾಗ ಅದು ಬರಲ್ಲ ಅವರಿಗೆ.
ಹ್ಞೂ ಅದು ಬಿಟ್ಟರೆ ಬೇರೆ ಯಾವುದು ಚಾನ್ಸಸ್ ಇಲ್ವಾ ಸರ್?
ಹ್ಞೂ ಆವಾಗ ಇಲ್ಲ, ಫ್ರೀ ಆಫ್ ಕಾಸ್ಟಲ್ಲಿಲ್ಲ, ದುಡ್ಡು ಕೊಟ್ಟೆ ಸೇರಿಸ್ಬೇಕು ನೀವು.
ಹಾಂ, ದುಡ್ಡು ಕಟ್ಟೇ ಸೇರಿಸ್ಬೇಕು. ಎಷ್ಟು ಯಾವ್ದಾರ ಇದೆಯಾ ಸರ್ ಆ ಥರ?
ಹೌದು ಸರ್, ಈಗ ನೋಡಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರಾ?
ಹಾಂ, ಮಾಡ್ಕೊತಾರೆ.
ಮಾಡ್ಕೊಳ್ಳೋದಾದರೆ ಬೆಂಗಳೂರಲ್ಲಿ ಕಡಿಮೆ ಅಂದರೆ ಹತ್ತು ಸಾವಿರ ರೂಪಾಯಿ ಕಡಿಮೆ ಯಾರು ತಗೊಳಲ್ಲ.
ತಿಂಗಳಿಗೆ.
ಹೌದು ಹೌದು ಹೌದು.
ಓಕೆ. ಅಲ್ಲ, ದೂರ ಆದರೆ ಬೆಂಗಳೂರು ಬಿಟ್ಟು?
ಇಲ್ಲ, ಬೆಂಗಳೂರು ಎಲ್ಲೇ ಆಗಲಿ ಸರ್, ಈಗ ಹತ್ತು ಸಾವಿರ ಕಡಿಮೆ ಎಲ್ಲೂ ತಗೊಳಲ್ಲ.
ಹಾಂ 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 ಹ್ಞೂ
ಯಾಕೆಂದರೆ ಇವತ್ತು ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ ಅನ್ನೋದಾದರೆ, ನಾಳೆ ಏನಾದರೂ ಅವ್ರು ಬೆಡ್ ರಿಡನ್ ಆದರೆ ಡೈಪರ್ ಹಾಕಬೇಕು ಅಂದರೆ ಆವಾಗ ಇಪ್ಪತ್ತೈದು ಮೂವತ್ತು ಸಾವಿರ ತಿಂಗಳ.
ಹ್ಞೂ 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 ಅಪ್ಪ, ಓಕೆ ಓಕೆ ಓಕೆ.
ಹ್ಞೂ ಹೌದು. ಒಬ್ಬ ಕೇರ್ ಟೇಕರ್ ಬೇಕಲ್ವ ಅವರಿಗೆ?
ಹೌದು ಸರ್. ಹ್ಞೂ ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಆವಾಗ ಅದ್ರದ್ದು ಚಾರ್ಜ್ ಹಾಕಿ ಹಾಕ್ತಾರೆ ನಿಮ್ಮ ಮೇಲೆ. ಇಲ್ಲ ಅವ್ರು ಚೆನ್ನಾಗೇ ಇದ್ದಾಗೆ ನೀವು ಏನಾರು ಕರ್ಕೋಗಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತೀವಿ ಅಂತಂದರೆ ಕಡಿಮೆ ಅಂದರೂ ಆ ಥರ ಅವರು ಎಷ್ಟು ವರ್ಷ ಅದ್ರ ಮೇಲೆ ಡಿಪೆಂಡಬಲ್ ಮಾಡಿ ಐದು ಲಕ್ಷ ಹತ್ತು ಲಕ್ಷ ಈ ಥರ ತಗೊಂತಾರೆ.
ಹಾಂ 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 ಹ್ಞೂ ಹ್ಞೂ ಹೌದಾ?
ಹಾಂ, ಒಂದು ಟೈಮ್ ಅವೇ ಜಾಸ್ತಿ ಓಡೋದೀಗ, ಯಾರೂ ತಿಂಗಳ ತಿಂಗಳ ಕಟ್ಟಲ್ಲ.
ಓಕೆ ಓಕೆ ಓಕೆ.
ಯಾಕೆಂದರೆ ಅವ್ರನ್ನ ಈಗ ಒನ್ ಟೈಮ್ ಅಂದರೆ ಎಲ್ಲ ಅವ್ರದ್ದೇ.
ಹ್ಞೂ
ಈಗ ತಿಂಗಳ ತಿಂಗಳ ಕಟ್ಟೋದಂದರೆ ಅವ್ರಿಗೆ ಬೆಡ್, ಅವರಿಗೆ ಮಾತ್ರೆ, ಮೆಡಿಷನ್ನು, ಬಟ್ಟೆ ಎಲ್ಲ ನೀವೇ ತಂದು ಕೊಡಬೇಕೆಲ್ಲ.
ಹ್ಞೂ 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 ಹೌದು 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 ಹೌದು.
ಆ ಥರ ಅದೇ ಓ ಅಥವಾ ನಾಳೆ ಬೆಳಗ್ಗೆ ಅವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರೆ ಅದನ್ನು ನೀವೇ ನೋಡ್ಕೋಬೇಕು, ದುಡ್ಡು ನೀವೇ ಕಟ್ಟಬೇಕು.
ಹ್ಞೂ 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 ಬಟ್ ಫ್ರೀ ಆದರೆ ಇದೆಲ್ಲ ಬರಲ್ವಾ ಸರ್ ನಿಮ್ಮ ಇದರಲ್ಲಿ?
ಎಲ್ಲ ನಾ ಇಲ್ಲ, ನಮ್ದು ಯಾವುದು ಏನೇನು ಕೊಡೋಂಗಿಲ್ಲ ನೀವು.
ಹಾಂ, ಹೌದಾ?
ಹೌದು ಹೌದು ಹೌದು, ಎಲ್ಲ ಫ್ರೀನೇ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಬಟ್ ಪೊಲೀಸ್ ಲೆಟ್ರ್ ಇಲ್ಲ ಅಂದರೆ ತಗೊಳೋದೇ ಇಲ್ಲ.
ಬಟ್ ನಾವು ತಂದರೆ ಪೊಲೀಸ್ ಲೆಟ್ರು?
ತಂದರೆ ಪೊಲೀಸರು ಅವ್ನು ಸಸ್ಪೆಂಡ್ ಆಗಿ ಮನೆಗೆ ಹೋಗ್ತಾನೆ.
ಹೌದಾ? ಹ್ಞೂ ಹ್ಞೂ
ಯಾವ ಕ ಹೆಂಗೆ ಕೊಡ್ತಾನೆ ಸರ್ ಅವನು? ಈಗ ಸುಖ ಸುಮ್ಮನೆ ಸರ್, ಅನಾಥರು ಅಂತ ಸರ್ಟಿಫಿಕೇಟ್ ಕೊಡೋದು ಒಂದೇ, ಡೆತ್ ಸರ್ಟಿಫಿಕೇಟ್ ಕೊಡೋದು ಒಂದೇ.
<laughs> ಹ್ಞೂ ಹ್ಞೂ ಗೊತ್ತಾಯಿತು ಗೊತ್ತಾಯಿತು ಸರ್.
ಅರ್ಥದ ನಿಮಗೆ? ಈಗ ನಾಳೆ ಈಗ ನೋಡಿ, ಫ್ರೀ ಆಫ್ ಕಾಸ್ಟ್ ಬಂದು ಕೂಡಲೇ ಇಂಥವ್ರು ಇಂಥವ್ರು ಬಂದು ಸೇರಿಸಿದ್ರು ಅಂತ ಲೆಟ್ ನಾವು ಫೇಸ್ಬುಕ್ಕಲ್ಲಿ ಹಾಕಿ ಹಾಕ್ತೀವಿ.
ಹಾಂ ಹಾಂ, ಸರಿ ಸರಿ.
ಅದು ಅದು ನಿಮ್ಮ ರಿಲೇಟಿವ್ ಎಲ್ಲ ಗೊತ್ತಾಗುತ್ತೆ, ಅಥವಾ ಯಾರು ನೆಂಟರು ಗೊತ್ತಾಗುತ್ತೆ, ಯಾರು ಸರ್ ಹೇಳಿದ್ದು ಅವ್ರು ಅನಾಥರು ಅಂತ, ಅವ್ರ ಮಗಳಿದ್ದಾಳೆ ಅಂತ ಮೇಲ್ ಮಾಡ್ತಾರೆ ನಮಗೆ.
ಹಾಂ ಹಾಂ ಹಾಂ.
ಮೇಲ್ ಮಾಡಿದಾಗ ಆ ನಿಯರ್ ಯಾರು ಲೆಟ್ರ್ ಕೊಟ್ಟಿರ್ತಾರೋ ಅವ್ನ ಇನ್ಸ್ಪೆಕ್ಟರ್ ಮೇಲೆ ನಾವು ಕಮಿಷನಿಗೆ ಕಂಪ್ಲೇಂಟ್ ಮಾಡ್ತೀವಿ, ದುಡ್ಡು ತಗೊಂಡು ಲೆಟ್ರ್ ಕೊಟ್ಟಿದ್ದಾರೆ
ಹಂಗಲ್ಲ ಸರ್, ಇನ್ನೊಂದು ವಿಷಯ, ಇವರಿರೋ ಕಂಡೀಷನ್ಗೆ ಯಾವ ನೆಂಟರಲ್ಲ, ಯಾರು ತಿರುಗಿ ಕೂಡ ನೋಡಲ್ಲ ಇವ್ರನ್ನ, ಹಂಗಾಗ್ಬಿಟ್ಟಿದೆ ಈಗ. ನಾವು ನಮಗೂ ಏನಾಗ್ಬಿಟ್ಟಿದೆ, ನಮಗೂ ಏಜ್ ಆಗೋಗ್ಬಿಟ್ಟಿದೆ, ನಮ್ಮ ಮಕ್ಕಳಿಗೆ ನಾವೇ ಭಾರ ಆಗ್ಬಿಟ್ಟಿದ್ದೀವಿ ಈಗ.
ಸರ್. ತಿರುಗಿ ನೋಡಲ್ಲ ಅಲ್ಲ, ತಿರುಗಿ ನೋಡಲ್ಲ ಅನ್ನೋದು ಕಾರಣ ಸುಪ್ರೀಂ ಕೋರ್ಟ್ ಹೇಳಲ್ಲ.
ಹಾಂ,
ಅಕಸ್ಮಾತ್ ಆ ತಾಯಿಗೆ ಏನಾದರೂ ಆಸ್ತಿ ಇದ್ದಿದ್ದರೆ, ಮಗಳು ಇದ್ದಿದ್ದರೆ ಮಗಳು ಕೋರ್ಟಿಗೆ ಹೋಗ್ತಾ ಇದ್ಲು, ನನಗೆ ಸಮಪಾಲು ಬರಬೇಕು ಅಂತ.
ಆಸ್ತಿ ಇದ್ದಿದ್ರೆ. ಹ್ಞೂ ಹ್ಞೂ ಹಾಂ ಹೌದು.
ಅದೇ ರೀತಿ ಅವ್ರ ಆ ಅವ್ರಿಗೇನು ಇಲ್ದಾಗ ನೋಡ್ಕೊಳತಕ್ಕಂಥದ್ದು ಆ ಸಂಬಂಧಿಕರ ಕೆಲಸ ಅಂತ ಹೇಳುತ್ತೆ.
ಹ್ಞೂ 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 ಈಗ ಏನಾಗಿದೆ ಗೊತ್ತಾ ಸರ್ ಪರಿಸ್ಥಿತಿ?
ಆಸ್ತಿ ಇಲ್ಲ. ಹ್ಞೂ
ನಾವು ನಮಗೆ ಇಬ್ಬರು ಮಕ್ಕಳು, ನಾವೇ ಒಬ್ಬರು ಮೂರು ತಿಂಗ್ಳು ಇಲ್ಲಿ, ಅಲ್ಲಿ ಮೂರು ತಿಂಗಳು, ಆ ಥರ ಆಗ್ಬಿಟ್ಟಿದೆ.
ಹಾಂ ಹಾಂ
ಇವ್ರು ಎಲ್ಲಿಂದ ನೋಡ್ಕೊಳಕ್ಕಾಗತ್ತೆ? ಇವ್ರ ಗಂಡ ಇವ್ರ ಯಜಮಾನ್ರು ಇಲ್ಲ, ನಮ್ಮ ಮಾವನವ್ರು ಇಲ್ಲ, ಇವ್ರು ಏನು ಮಾಡಬೇಕು ದಿಕ್ಕೇ ತೋರಿಸ್ತಾ ಇಲ್ಲ ಸರ್.
ಹಾಂ ನೋಡಿ ಸರ್, ಅದೇ ಹೇಳ್ತಾ ಇರೋದು.
ಹ್ಞೂ
ಈಗ ಎಕ್ಸಾಂಪಲ್ ಆಸ್ತಿ ಇದ್ರೆ ಎರಡು ಮಕ್ಕಳು ಹೊಡೆದಾಡಿರೋರು, ನನಗೆ ಇಷ್ಟು ಬರಬೇಕು ನನಗೆ, ಅದೇ ಥರ ಈಗೂ ಹೊಡೆದಾಡಬೇಕು ಅಪ್ ಅಮ್ಮನ ನೋಡ್ಕೊಳಕ್ಕೆ.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಇಬ್ಬರ ಮೇಲೆ ಎಫ್ ಐ ಆರ್ ಆಗ್ಬಿಡುತ್ತೆ.
ಹ್ಞೂ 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 ಸರಿ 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 ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಅರ್ಥ ಆಯ್ತಾ ನಿಮಗೆ? ಪೊಲೀಸ್ ಲೆಟರ್ ತರಕ್ಕೆ ಹೋದಾಗ ಕೂರಿಸ್ತಾರೆ ಇವ್ರನ್ನ ಕರ್ಕೋಗಿ.
ಹಾಂ ಹಾಂ
ಯಾಕೆಂದರೆ ಹೇಗೆ ಹೆಂಗೆ ಅವರಪ್ಪ ಏನು ಮಾಡ್ತಾ ಇದ್ದ, ಇವ್ರ ಗಂಡ ಏನು ಕೆಲಸ ಮಾಡ್ತಾಯಿದ್ರು, ಅವ್ ಆಸ್ತಿ ಏನಾಯಿತು, ಏನು ಮಾಡೇ ಇಲ್ವ ಹಂಗಾರೆ?
ಹ್ಞೂ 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 ಹ್ಞೂ
ಹಂಗಾರೆ ಸರ್ ಹಂಗಾರೆ ಬೀದರಿದ್ರಾ?
ಏನೂ ಮಾಡಿಲ್ಲ ಸರ್.
ಬೀದರ್ ಮಕ್ಕಳು ಹುಡ್ಸಿದ್ರ ಅವರು?
ಹ್ಞೂ ಅಲ್ಲ ಅಲ್ಲ, ಅವ್ರು ಅವ್ರು ಆಸ್ತಿ ಮಾಡಿದಾರಂದ್ರೆ ಸುಮ್ಮನೆ ಸಂಪಾದನೆ ಮಾಡೋದು ತಿನ್ನೋದು ಆಗೋಯ್ತು ಅಷ್ಟೇ.
ಹಾಂ ಹಾಂ.
ಇವ್ರು ಆ ಲೆವೆಲ್ಲಿಗೆ ಬೆಳೆದಿರೋರು, ಭಾಳ ಕಮ್ಮಿ ಇದ್ರಲ್ಲಿ ಬೆಳೆದ್ಬಿಟ್ಟು ಈಗ ನಮ್ಗೇನಾಗ್ಬಿಟ್ಟಿದೆ, ನಮಗೂ ಅದೇ ದಿಕ್ಕಾಗ್ಬಿಟ್ಟಿದೆ.
ಇದು ಯಾವ ಊರು ಇವ್ರದ್ದು?
ಬೆಂಗಳೂರಲ್ಲೇ ಇರೋದು, ಬೆಂಗಳೂರಲ್ಲಿ ಇವತ್ತುವರೆಗೂ ಅವ್ರದ್ದು ಮೈ ಮೇಲೆ ಒಂದು ರೂಪಾಯಿ ಇಲ್ಲ, ಪೆನ್ಷನಲ್ಲಿ ಬದುಕ್ತಾ ಇದ್ದಾರೆ. ಪೆನ್ಷನ್ ಒಂದು ಸಾವಿರದ ಐನೂರು ಆರುನೂರು ರೂಪಾಯಿ ಬರ್ತಾ ಇದೆ, ಅಷ್ಟು ಬಿಟ್ಟರೆ ಆಸ್ತಿ ಪಾಸ್ತಿ ಏನಿಲ್ಲ.
ಹಾಂ,
ನಮಗಂತೂ ದಿಕ್ಕೇ ತೋರಿಸ್ತಾ ಇಲ್ಲ ಸರ್. ಇನ್ಫ್ಯಾಕ್ಟು ರಿಯಲಿ ಹೇಳಬೇಕು ಅಂದ್ರೆ ನನ್ನ ಹತ್ರನೂ ಏನಿಲ್ಲ, ನಾನೇ ನಮ್ಮ ಮಕ್ಕಳ ಹತ್ರ ಡಿಪೆಂಡ್ ಆಗಿದ್ದೀನಿ. ಈ ಪರಿಸ್ಥಿತಿಲಿ ಇರೋದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇರೋದು ಸರ್.
ಅಲ್ಲಲ್ಲ ನೀ ಸರ್ ನಾನು
ನನಗೆ ನಮಗೆ ಏನಾಗ್ಬಿಟ್ಟಿದೆ, ನಮಗೆ ನಮಗೆ ನಾವು ನೋಡ್ಕೊಳೋದೇ ಸಾಕಾಗಿ ಹೋಗ್ಬಿಟ್ಟಿದೆ. ನನಗೂ ಈಗ ಎಷ್ಟು ಗೊತ್ತಾ ಸರ್, ಅರವತ್ತೊಂದು ವರ್ಷ. ಹಾಂ, ನಾ ನನ್ನ ವೈಫ್ಗೂ ಅಷ್ಟೇ ಐವತ್ತೆರಡು ವರ್ಷ. ಹೆಂಗೆ ಯಾರ ಮಕ್ಕಳು ನಮ್ಮದೇ ಭಾರ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಅಲ್ಲ, ನೀವು ಹೇಳಿದ್ದು ನನಗೆ ಅರ್ಥ ಆಗ್ತಾ ಇದೆ ಸರ್, ದಯವಿಟ್ಟು ನಿಮ್ಮ ಮೇಲೆ ನಾನು ಇದೆಲ್ಲ, ಬಟ್ ಕಾನೂನು ಇದೆಯಲ್ಲ ಸರ್, ಕಾನೂನು
ಹಾಂ ಹಾಂ ಹ್ಞೂ ಏನೋ ಒಂದು ಇದು ಪೊಲೀಸವ್ರಿಗೆ ಏನೋ ಒಂದು ಅಷ್ಟೋ ಇಷ್ಟೋ ಕೊಟ್ಟು ಬರ್ಸ್ಕೊಂಡು ಬರ್ಬೋದಾ?
ಬ ಬಂದರೆ ಅವರು ಸಸ್ಪೆಂಡ್ ಆಗ್ತಾರಲ್ಲ.
ಅದು ಅವ್ರು ರಿಸ್ಕ್ ತೊಗೊತಾರೆ. ಅಲ್ಲ, ನಿಮ್ಮ ನಾನು ನಿಮ್ಮನ್ನು ಓಪನಾಗಿ ಕೇಳ್ತೇನೆ, ನಾನು ಮೋಸ ಮಾಡಿ ಸೇರಿಸಿ ಅವೆಲ್ಲ ಹೇಳಲ್ಲ.
ಅಲ್ಲ, ಬ ಬ ಬ ಬರ್ಸ್ಗೆ ಅಲ್ಲ ನಮಗೆ
ಪಾಸಿಬಿಲಿಟಿ ಇದ್ದರೆ ನಾವು ಬರ್ಸ್ಕೊಂಬರ್ತೀವಿ, ನಿಮ್ಮ ಕ ನಿಮಗೆ ಇದು ಮಾಡಿಕೊಡ್ತೀವಿ, ಆಗುತ್ತಾ ಸರ್?
ಹಾಂ ಆಯಿತು ಸರ್, ಬರ್ಸ್ಗೆ ಬನ್ನಿ, ನಾನು ತಗೊಂತೀನಿ.
ಹೌದಾ?
ಹೌದು.
ಏಕೆಂದರೆ ಅವ್ರ ಹಣೆ ಬರ ಕೇಳಿ ನೋಡ್ತೀವಿ ಅವ್ರನ್ನ, ಪೊಲೀಸವ್ರನ್ನ.
ಹಾಂ
ನೋಡಿ ಸ್ವಾಮಿ, ಹಿಂಗೆ ಬರ್ಕೊಟ್ರೆ ಅವರು ಸೇರಿಸ್ಕೊತಾರಂತೆ ಹೇಳಿದ್ದಾರೆ, ನೀವು ಹೆಂಗೆ ಹೇಳಿ ಅಂತ ಕೇಳ್ತೀನಿ.
ಹಾಂ ಹಾಂ.
ಅವರು ಅಕಸ್ಮಾತ್ ಕೊಡ್ತೀನಿ ಅಂದರೆ ಅಕಸ್ಮಾತ್ ಅವ್ರು ದುಡ್ಡು ಕೇಳ್ಬೋದು, ಐದು ಹತ್ತು ಸಾವಿರ ಕೇಳ್ಬೋದು, ಕೊಟ್ಬಿಡ್ತೀವಿ ನಾವು, ತಗೊಂಬಂದು ಕೊ ಸೇರಿಸ್ಬೋದು, ಪರವಾಗಿಲ್ವಾ ಸರ್?
ತೊಂದರೆ ಇಲ್ಲ ಸರ್, ಲೆಟ್ರ್ ತಗೊಂಬನ್ನಿ, ತಗೊಂತೀವಿ ನಾವು.
ಹೌದು, ಸರಿ ಸರ್, ತುಂಬ thank you sir.
ಓಕೆ ಓಕೆ sir, thank you.